ಒಂದು ಕಾಲಡಿ ಆದ್ರೆ ಆಯ್ತು ಬಿಡು, ಏನಾಗಲ್ಲ. 3 ಫ್ಲೋರ್ ಕಟ್ಬೋದು. ಕಟ್ಬೋದು ಕಟ್ಬೋದು. ಸೋರದ ಬೇರೆ ರಿಪೇರಿ ಮಾಡ್ಬೋದು.
ಇಂಜಿನಿಯರ್ ಮಾತಾಡ್ತೀನಿ.
ಸೋಲಾರ್.
ಸಂತು ಕರಿ ಅವನ ಏನವನು ಇಷ್ಟೊತ್ತಲ್ಲಿ ಬರ್ತಾನವನು? ಲೋ ಬಾರ, ಎಲ್ಲೋಗಿದ್ಯಾ? ಬೇಗ ಮತ್ತೆ.
ನಿನಗೆ ಅಪಮಾನ ನಿನ್ ಪೂಜೆಗೆ ಬಂದು ಹೆಂಗಿರ್ಬೇಕು ಅದ್ರಲ್ಲೂ ನಿಂದೇ ಸ್ಟ್ರಾಂಗ್ ಆಗಿದೆ. ಅಲ್ಲಿಂದ ಅಲ್ಲಿವರೆಗೂ ಬ್ಯಾನರ್ ಕಾಯ್ತಿ ಪಟಾಕಿ ಹೊಡ್ದು ಧೂಳೆ ಕೊಡ ಕೈ.
ಬರೋಣ.
ನಿಮ್ಮ ಯಾರು ಕರೆದು ನಿಲ್ಸ್ಕೊಳ, ನಿಮ್ಮ ಹುಡುಗರೆಲ್ಲ ನಿಲ್ಸ್ಕೊ.
ಹಾಕಿ ಅಲ್ಲಿ ಗೌಡ್ರಿಗೆ ಹಾಕಿ. ಫುಲ್ ಹಾಕ.
ರುದ್ರಪ್ಪ ನನ್ಗೆ ಹಾಕು, ಸುರೇಶ್ ಅಣ್ಣನ್ಗೆ ಹಾಕು.
ಅಲ್ಲಿ ನಾಗೇಶಣ್ಣ ಬಾ, ನಾಗೇಶಣ್ಣ ಒಂದು ಹಾಕಿ ಬಣ್ಣ.
ಬಾ ನಾಗೇಶ್ ಅಣ್ಣ,
Thank you, thank you. ದಸ್ಕೀರ್ ಬನ್ರಿ.
ರಾಮಲಿಂಗಣ್ಣಂಗೆ ಹಾಕು.
ಏ ಮಾಮ,
ಬ್ಯಾಗ್ ತೋರಿಸ್ಬೇಡಿ.
ಹ್ಯಾಟ್ರಿಕ್ ಬಾರಿಸ್ಬೇಕು, ಸುಮ್ಮನೆ ಹಾಕೋ.
ಅಲ್ಲೂ ಹಾಕ್ಸ್ಕೊಳ್ಳಲ್ಲ ಅಂತೀರ ಸುಮ್ಮನೆ. ಬಾ, ಚೆನ್ನಾಗಿದ್ರಾ? ಎಲ್ಲಿ ದಸ್ತಗಿರು?
ಅಣ್ಣ, ಎಲ್ಲ ಒಟ್ಟಿಗೆ ಹಂಗೆ ನಿಂತ್ಕೊಬಿಡಿ, ಫೋಟೋಗೆ ಸಾಲ್ ತೆಗಿಬೇಡಿ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ರಾಮ್ಲಿಂಗಣ್ಣ, ಎಲ್ಲ ಹಂಗೆ ಈ ಕ್ರಾಸಲ್ಲಿ ನಿಂತ್ಕೊಬಿಡಿ.
ನಗರಸಭಾ
ಆ ಕಡೆ ಹೋಗ್ರು, ಇಲ್ಲಿ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ ನೀನು.
ಎಲ್ಲ ಹಂಗೆ ನಿಂತ್ಕೊಬಿಡ್ಲಿ, ನೀವು ನಿಂತ್ಕೊಬಿಡಿ ಎಲ್ಲ ಸಾಲ್ ಸಮೇತ. ಗಾಡಿ ಲಾಕ್ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಒಂದು ನಿಮಿಷ, ಒಂದು ನಿಮಿಷ.
ಮಂಡ್ಯದ 24ನೇ ವಾರ್ಡ್ನ PK ಕಾಲೋನಿಯಲ್ಲಿ ಪೌರ ಕಾರ್ಮಿಕರ ಅಭಿವೃದ್ಧಿಯ ದೃಷ್ಟಿಯಿಂದ 15 ಫೈನಾನ್ಸ್ನ ನಗರಸಭಾ ಫಂಡ್ನಲ್ಲಿ 24.5 ಲಕ್ಷ ರೂಪಾಯಿಯನ್ನು ಪೌರ ಕಾರ್ಮಿಕರ ಸಮುದಾಯ ಭವನದ 27.5ನ ಸಮುದಾಯ ಭವನದ ನವೀಕರಣ ಕಾಮಗಾರಿಗೆ ಹಾಕಿದ್ದೀವಿ. ಇವತ್ತು ನಮ್ಮ ಮುಖಂಡರು, ಈ ವಾರ್ಡ್ನ ಕೌನ್ಸಿಲರ್ ಅವರ ಮಗರಾದಂಥ ವಸಂತ್ ಕುಮಾರ್ ಅವರು, ಹಿರಿಯ ಕೌನ್ಸಿಲರ್ ಅಂತ ನಮ್ಮ ರಾಮಲಿಂಗಣ್ಣವರು, ರವಿ ಅಣ್ಣ, ದಸ್ತಗಿರವರು, ನಮ್ಮ ರುದ್ರಪ್ಪ ಅವರು, ಸುರೇಶ್ ಅಣ್ಣವರು, ಗಣೇಶ್, ಈ ಪಳನಿ, ಎಲ್ಲ ಕೌನ್ಸಿಲರ್ಗಳು, ನಾಗೇಶ್ ಅವರು ಎಲ್ಲರೂ ಇದ್ದಾರೆ. ಅತಿ ಶೀಘ್ರದಲ್ಲೇ ಕಾಮಗಾರಿ ಈಗ ಆಲ್ರೆಡಿ ಲೇಟ್ ಆಗಿದೆ, ಶೀಘ್ರದಲ್ಲೇ ಮುಗಿಸಿ ಇನ್ನೊಂದು 2-3 ತಿಂಗಳಲ್ಲಿ ಸಾರ್ವಜನಿಕರಿಗೆ ಅದನ್ನು
ಸಮುದಾಯ.
ಉಪಯೋಗಕ್ಕೆ ಸಮರ್ಪಿಸ್ತೀವಿ. ಧನ್ಯವಾದ.